ಶನ್ನೋ ಭವತ್ವರ್ಯಮಾ ಶನ್ನ ಇಂದ್ರೋ ಬೃಹಸ್ಪತಿಃ.
ಶರೀರ ಇವತ್ತಿಗೂ ನಾವು ನೋಡ್ಬೋದು ಅಂದರೆ ಅದು ರಾಮಾನುಜಾಚಾರ್ಯದ ಒಂದೇ. ಮಿಕ್ಕಿದವ್ರದ್ದೆಲ್ಲ ಬೃಂದಾವನದಲ್ಲಿ ಸೇರಿಸ್ಬಿಟ್ಟಿರ್ತಾರೆ. ಆದರೆ ಪಂಚನಾರಾಯಣರು ಅಂತ ವಿಜಯನಾರಾಯಣರು, ತಲಕಾಡಿನ ಕೀರ್ತಿನಾರಾಯಣನ, ತೊಂಡನೂರಿನ ನಂಬಿನಾರಾಯಣ, ಮೇಲುಕೋಟೆಯ ಚಲುವನಾರಾಯಣ, ಗದುಗಿನ ವೀರನಾರಾಯಣ. ತಸ್ಯೈವಂ ವಿದುಷೋ ಯಜ್ಞಸ್ಯಾತ್ಮ ಯಜಮಾನ ಶ್ರದ್ಧಾ ಪತ್ನಿ ಶರೀರಮದ್ಮಿ ವಿಲೋಭೆ ತ್ರಿಲೋಭಾನಿ ಬರ್ಹಿರ್ವೇದಶಿಖ ಹೃದಯಂ ಯೋಪಕಾಮ ಆಜ್ಯಂ ಮನ್ಯುಪಶುಸ್ತಭೋಗ್ನಿಶ್ರಮಯಿತಾ ದಕ್ಷಿಣ ಅವಾಗ್ಗೋತಾ ಪ್ರಾಣಮುದ್ಗಾತ ಚಕ್ಷುರದ್ದುರ್ಮನೋ ಬ್ರಹ್ಮ ಶ್ರೋತ್ರಮಗ್ನಿರ್ಯಾವದ್. ಈ ಥರ ಬೇಕಾದಷ್ಟು ಗಂಟೆಗಟ್ಟಲೆ ಮಂತ್ರ ಹೇಳೋರಿದ್ದಾರೆ. 1000 ವರ್ಷದ ಹಿಂದೆ ಅದು. ಅವರು 80ನೇ ವರ್ಷದಲ್ಲಿ ಇಲ್ಲಿಗೆ ಬಂದಿದ್ದಾರೆ. ಅವರು 120 ವರ್ಷ ಬದುಕಿದ್ರು. ಬಹುತೇಕ ಭಾರತದಲ್ಲಿ ಯಾವುದಾದ್ರೂ ಒಂದು ಸಂತರ ಶರೀರ ಇವತ್ತಿಗೂ ನಾವು ನೋಡ್ಬೋದು ಅಂದರೆ ಅದು ರಾಮಾನುಜಾಚಾರ್ಯದ ಒಂದೇ. ಮಿಕ್ಕಿದವ್ರದ್ದೆಲ್ಲ ಬೃಂದಾವನದಲ್ಲಿ ಸೇರಿಸ್ಬಿಟ್ಟಿರ್ತಾರೆ. ರಾಮಾನುಜಾಚಾರ್ಯರಿಗೆ ಇವತ್ತಿಗೂ ಅವ್ರ ಶರೀರವನ್ನು ಪ್ರಿಸರ್ವ್ ಮಾಡಿ ಅದೇನು ಕೆಮಿಕಲ್ಸ್ ಅಲ್ಲದೇನೆ, ಅಂದರೆ ಈಗ ಪಚ್ಚಕರ್ಪೂರ, ಕೇಸರಿ ಇದನ್ನೆಲ್ಲ ಹೆಂಗೆ ಉಪಯೋಗಿಸ್ಕೋಬೇಕು ಆ ಪ್ರಮಾಣದಲ್ಲಿ ಉಪಯೋಗಿಸಿ ಇವತ್ತಿಗೂ ಪ್ರಿಸರ್ವ್ ಮಾಡಿ ನೋಡ್ತಾ ಇದ್ದಾರೆ. ಇವತ್ತು ಶ್ರೀರಂಗದಲ್ಲಿ ಇದೆ.
ಅವ್ರ ಬಾಡಿ.
ಹೌದು. ಭಕ್ತಿ ಮಾರ್ಗದಲ್ಲಿ ಇರುವೆಯಿಂದ ಬ್ರಹ್ಮನ ತನಕ ಎಲ್ಲರಿಗೂ ಮೋಕ್ಷ ಇದೆ ಅಂತ ತಿಳಿಸ್ಕೊಟ್ಟ ಒಬ್ಬ ಮಹಾತ್ಮ. ಜಾತಿ ಭೇದವನ್ನು ಇವತ್ತು ನೀವು ನೋಡಬೇಡಿ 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 ಅಂತ ಹೇಳ್ತಿರಲ್ಲ, ಅವತ್ತೇ ಅವ್ರು ನೋಡಲಿಲ್ಲ ಅದನ್ನು. ಅವರ ಆದ ಮೇಲೆ ಬಸವಣ್ಣ ಅವರು ಬಂದು ಅದನ್ನು ನೋಡಿದ್ದು. ಬ್ರಹ್ಮಸೂತ್ರಕ್ಕೆ ಭಾಷ್ಯವನ್ನು ಬರೆದವರು. ಶಂಕರಾಚಾರ್ಯರು ಏನು ಹೇಳಿದರೋ ಅದರ ಮೇಲ್ಪಂಕ್ತಿಯನ್ನು ಹಾಕಿ ಮತ್ತೂ ವಿವರಿಸಿ ಮತ್ತೂ ಅದನ್ನು ಮುಂದುವರಿಸಿದವರು. ಎಲ್ಲರಿಗೂ ಸಮಾನತೆ ಇಲ್ಲ ಸಮಾನತೆ ಇಲ್ಲ ಅಂತ ಅವತ್ತೇ ಹೊಡೆದಾಡಿದಂಥ ಕಾಲದಲ್ಲಿ ಅವರು ಸಮಾನತೆಯನ್ನು ಕೊಟ್ಟವರು. ಬಹುತೇಕ ಭಾರತದ ಎಲ್ಲ ದೇವಾಲಯಗಳ ಪೂಜಾ ಸಿಸ್ಟಮನ್ನು ಕರೆಕ್ಟ್ ರೂಟಿಗೆ ತಂದವರು ಅವರೇ. ಸರ್, ಇವತ್ತು ಕನ್ನಡಿಗರು ತಮಿಳಿಗರು ಅನ್ನೋ ಒಂದು ಭೇದಗಳು ಮತ್ತು ಒಡಕುಗಳು ಸ್ಟಾರ್ಟ್ ಆಗಿವೆ.
ಅಥವಾ ಯಾರವರು?
ಅವತ್ತು ಅವರದ ಅದೆಲ್ಲ ಏನಿಲ್ಲ, ಎಲ್ಲರೂ ನಮ್ಮವರೇ. ಹಾಗಾಗಿ ಅವರು ತಮಿಳುನಾಡಿನಲ್ಲಿ ಹುಟ್ಟಿರ್ಬೋದು, ಬಹುತೇಕ ಪಾಲು ಕರ್ನಾಟಕದಲ್ಲಿ ಅವರು ಅತ್ಯುನ್ನತ ಸಾಧನೆಯನ್ನು ಮಾಡಿದ್ದಾರೆ. ಗ್ರಂಥಗಳ ರಚನೆಗಳಾಗಿರ್ಬೋದು, ದೇವಾಲಯಗಳ ನಿರ್ಮಾಣ ಆಗಿರ್ಬೋದು. ಕರ್ನಾಟಕದ ಕಲಶಪ್ರಾಯವಾದಂತಹ 5 ದೇವಾಲಯಗಳು, ಪಂಚನಾರಾಯಣ ಕ್ಷೇತ್ರ ಅಂತ ಏನು ಹೇಳ್ತೀವಿ, ಬೇಲೂರಿನ ವಿಜಯನಾರಾಯಣ ಸ್ವಾಮಿ, ಮೇಲುಕೋಟಿನ
ಚೆನ್ನಕೇಶವ, ಬೇಲೂರು ಚೆನ್ನಕೇಶವ.
ಚೆನ್ನಕೇಶವ ಇರ್ಬೋದು. ಕೇಶವ ಅಂದರೆ ಕೇಶ ಅಂದರೆ ಕೂದಲು ಅಂತ, ಕೇಶಿ ಅಥವಾ ಇನ್ನೊಂದು ಅರ್ಥನ ತಗೊಳುತ್ತೆ. ಕೇಶಿನೂ ಒಂದು ರಾಕ್ಷಸ, ಅವನನ್ನು ಸಂಹಾರ ಮಾಡಿದ ಮೇಲೆ ಅವನಿಗೆ ಕೇಶವ ಅಂತ ಬಂತು ಹೆಸರು. ಆದರೆ ಪಂಚನಾರಾಯಣರು ಅಂತ ವಿಜಯನಾರಾಯಣರು ಅಂದರೆ ಬೇಲೂರಿನ ವಿಜಯನಾರಾಯಣ, ತಲಕಾಡಿನ ಕೀರ್ತಿನಾರಾಯಣನ, ತೊಂಡನೂರಿನ ನಂಬಿನಾರಾಯಣ, ಮೇಲುಕೋಟೆಯ ಚಲುವನಾರಾಯಣ, ಗದುಗಿನ ವೀರನಾರಾಯಣ. ಇದು ಹೀಗೆ ಅದು ಪಂಚನಾರಾಯಣ ಕ್ಷೇತ್ರ ಅದಿರುವಂಥದ್ದು. ಆ ಕ್ಷೇತ್ರಗಳಲ್ಲಿ ಬಹುತೇಕ ಆ ಕ್ಷೇತ್ರಗಳನ್ನು ಕನ್ನಡ ನಾಡಿಗೆ ಕೊಟ್ಟವರೇ ರಾಮಾನುಜಾಚಾರ್ಯರು. ಸನ್ಯಾಸ ತಗೊಳ್ಳೋದು ಅನ್ನೋದು ಈಗ ಬ್ರಾಂಚ್ ಆಫೀಸ್ ಮಾಡ್ಕೊಂಡಂಗೆ 24, 54, 100 ಶಾಖಾ ಮಠಗಳು ಅವತ್ತೆಲ್ಲ ಅದೆಲ್ಲ ಇರಲಿಲ್ಲ.
ಶಾಖಾ ಮಠ
ಸನ್ಯಾಸ ತಗೊಳ್ಳೋದು ಅನ್ನೋದೇ ಒಂದು ದೊಡ್ಡ ಸರ್, ಇವತ್ತು ಎಲ್ಲ ವಿಷಯಗಳು ಅಷ್ಟೇ, ಇವತ್ತಿಗೆ ಎಲ್ಲ ವಿಷಯಗಳು ಐಷಾರಾಮಿ ಜೀವನ ಆಗ್ಬಿಟ್ಟಿದೆ. ಆದರೆ ಅವತ್ತಿಗೆ ಹಂಗಲ್ಲ, ಧರ್ಮವನ್ನು ಕಾಪಾಡಬೇಕು. ಋಷಿಮುನಿಗಳು ಯಾವ ಆಸೆ ಇತ್ತು ಸರ್? 500 ರೂಪಾಯಿ ಕೊಡ್ತಾರೆ ಪೂಜೆಗೆ ಅಂತ ಕೇಳಿ ಮಾಡ್ತಾ ಇರುವಂಥವ್ರು ಅವರು. ಯಾವ ಆಸೆ ಇತ್ತು ಅವ್ರಿಗೆ? ಜನ ಕಲ್ಯಾಣವೇ ಅವರ ಆಸೆ. ಅವ್ರು ಯಾವತ್ತೂ ಯಾವುದನ್ನು ಆಸೆ ಪಟ್ಟವರಲ್ಲ ಅವರು.
ಈ ಚಲುವನಾರಾಯಣ
ಇವತ್ತಿಗೂ ಇವತ್ತು 50,000 ವರ್ಷ ಅಲ್ಲ, ಲಕ್ಷ ವರ್ಷ ಹೋದರೂ ಆ ಧಾರ್ಮಿಕತೆ ಉಳಿದೇ ಉಳಿಯುತ್ತೆ. ಕಾರಣ ಏನು ಅಂದರೆ, ಯಾರೂ ಕೂಡ ವೈಯಕ್ತಿಕ ಚಿಕ್ಕ ಚಿಕ್ಕ ಆಸೆಗಳನ್ನು ಪಟ್ಟವರಲ್ಲ ಅವರು. ಅವ್ರು ನೀವು ಚೆನ್ನಾಗಿರಬೇಕು, ಅವ್ರು ಚೆನ್ನಾಗಿರಬೇಕು, ಜನ ಚೆನ್ನಾಗಿರಬೇಕು ಅನ್ನೋದಿಷ್ಟೇ. ಒಂದು ಉತ್ತಮ ಸಮಾಜ ಅಂದರೆ ಏನು ಹೇಳಿ?
ಎಲ್ಲರೂ ಆರೋಗ್ಯ ಚೆನ್ನಾಗಿದೆ,
ಆರೋಗ್ಯ ಚೆನ್ನಾಗಿರ್ಬೇಕು ಅಷ್ಟೇ, ಇನ್ನೇನೂ ಇಲ್ಲ. ನಿನಗೆ ಊಟ ಕೊಡೋದನ್ನ, ಊಟ ನಿನಗೆ ಆರೋಗ್ಯ ಕೊಟ್ಟರೆ ನೀನೇ ದುಡ್ಕೊಂಡು ತಿಂತೀಯ. ಎಲ್ಲರನ್ನೂ ಭಿಕ್ಷುಕರನ್ನಾಗಿ ಮಾಡಿಬಿಡ್ಬಾರ್ದು. ಆರೋಗ್ಯವನ್ನು ಕೊಟ್ಟು ದುಡಿಮೆಯನ್ನು ಮಾಡಬೇಕು. ಈಗ ನನ್ನ ಥಾಟ್ಸ್ ಏನಪ್ಪ ಅಂದರೆ, ಭಿಕ್ಷೆ ಕೊಡೋದು ತಪ್ಪಲ್ಲ, ಆದರೆ ಭಿಕ್ಷೆಯನ್ನು ಉತ್ತೇಜನ ಮಾಡೋದು ತಪ್ಪು. ಎರಡು ಥರ ಸಹಾಯ ಮಾಡ್ಬೋದು. ಒಂದು, ಅವತ್ತು ಊಟ ಹಾಕಿ ಕಳಿಸ್ಬೋದು. ಇನ್ನೊಂದು, ಅವನ ಜೀವನಕ್ಕೆ ಊಟ ಕೊಡೋದು. ಈಗ ನಿಮಗೆ ಕೆಲಸ ಕೊಡ್ತೀರಿ ಅಂತ ಇಟ್ಕೊಳ್ಳಿ, ನಿಮಗೆ ಕೆಲಸ ಕೊಟ್ಟರೆ ನಿಮಗೆ ಜೀವನಕ್ಕೆ ಊಟ ಕೊಟ್ಟಂಗೆ. ನಮಗೆ ಆ ಥರದ ಕೆಲಸ ಬೇಕು. ನಾನು ಆ ಥರದ ಕೆಲಸ ಕೊಡಬೇಕು ಅಂತ ಇಚ್ಛೆ ಪಡೋರು. ಅವತ್ತಿನ ಊಟ ಕೊಟ್ಬಿಡೋದಲ್ಲ, ಅವತ್ತಿನ ಊಟ ಕೊಟ್ಬಿಟ್ರೆ ಮುಗಿದೋಯ್ತದು. ಆದರೆ ಆ ಥರ ಅಲ್ಲ, ಸುದೀರ್ಘವಾದ ಅವನ ಜೀವನಕ್ಕೆ ಊಟ ಕೊಡಬೇಕು. ಆ ಜೀವನಕ್ಕೆ ಊಟ ಕೊಡಬೇಕು ಅಂದರೆ ಅವನಿಗೆ ಸರಿಯಾದ ಶಿಕ್ಷಣ ಕೊಡಬೇಕು. ನಾನು ಆಹಾರ ಪದ್ಧತಿ ತುಂಬ ಸರಳೀಕೃತವಾಗಿದ್ದೀನಿ.
ಕಟ್ನಿಟ್ಟು.
ಬೆಳಗ್ಗೆ ಒಂದು 7 ಗಂಟೆಗೆ ಒಂದು ಲೋಟ ಗಂಜಿ, 9 ಗಂಟೆಗೆ ಒಂದು ಲೋಟ ಗಂಜಿ, 11 ಗಂಟೆಗೆ ಯಾವ್ದಾರು ಒಂದು ಸೌತೆಕಾಯಿ ಪೀಸು, ಆನಂತರ 1 ಗಂಟೆಗೆ ಕರೆಕ್ಟಾಗಿ ಒಂದು 2 ರೊಟ್ಟಿ ಅಥವಾ 3 ರೊಟ್ಟಿ, ತಿರ್ಗಾ 4 ಗಂಟೆಗೆ ಒಂದು ಯಾವ್ದಾರ ಒಂದು ಚಿಕ್ಕ ಆ್ಯಪಲ್ಲು ಇನ್ನೊಂದು, ಆನಂತರ ಒಂದು 7 ಗಂಟೆಗೆ ಒಂದು 2 ರೊಟ್ಟಿ, ಆನಂತರ ರಾತ್ರಿ 9 ಗಂಟೆಗೆ ಒಂದು ಲೋಟ ಹಾಲು. ಇಷ್ಟು ತೊಗೋತೀನಿ. ಪ್ರಕೃತಿಲಿ ಅನ್ನ ಚೆಲ್ಲಿರುತ್ತೆ, ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಲಿಮಿಟಲ್ಲಿ ತಗೊಂತ ಗಬ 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 ಅಂತ ತಿಂದ್ಬಿಟ್ರೆ, ತಿನ್ನೋ ವಯಸ್ಸಲ್ಲಿ ತಿನ್ನಬೇಕು. ಆನಂತರ ಶರೀರ ಬಿದ್ದೋಗೋ ಟೈಮಲ್ಲಿ ತಿನ್ನಬಾರ್ದು, ನಿಧಾನಕ್ಕೆ ಹೋಗ್ಬೇಕು. ಆಮೇಲೆ ಏನು ಗೊತ್ತಾ ಸರ್, ಒಂದು ಮೂಟ್ ಈಗ ನೀವು ಯಾರೋ 60ನೇ ವರ್ಷಕ್ಕೆ ಸಹ ನಮ್ಮ ಗುರುಗಳೇ ನನಗೆ ಆಕ್ಸಿಡೆಂಟ್ ಆಗೋಗಿತ್ತು, ಈಗ ನಾ ಬದುಕು ಬಂದಿದ್ದೇ ಹೆಚ್ಚು ಅಂತ ಕೈಕಾಲಲ್ಲಿ ಏನೂ ಅಳ್ಳಾಡ್ಸೋಕ್ಕಾಗ್ತಾ ಇಲ್ಲ ಅಂದ್ರೆ ಮುಂದಕ್ಕೆ ಏನು ಮಾಡ್ತೀಯಪ್ಪ ನೀನು? ನೀ ಬದುಕಿರೋ ತನಕ ಒಂದು 3 ಮೂಟೆ ಅಕ್ಕಿ ಖಾಲಿ ಮಾಡ್ಬೋದು. 3 ಮೂಟೆ ಅಕ್ಕಿ ಖಾಲಿ ಮಾಡ್ಬೋದು ನೀನು ಒಂದೇ ಅಷ್ಟೇ, ಇನ್ನೇನು ಮಾಡೋಕ್ಕಾಗುತ್ತೆ?
ಅಷ್ಟೇ
ನೀನು ಇಡೀ ನಿನ್ನ ಜೀವಮಾನ ಪೂರ್ತಿ ಒಂದು 10 ಮೂಟೆ ಬದನೆಕಾಯಿ ಖಾಲಿ ಮಾಡೋಕ್ಕಾಗಲ್ಲ ನಿಮ್ಮ ಕೈಲಿ. ಇಡೀ ನಿಮ್ಮ ಜೀವಮಾನ ಪೂರ್ತಿ 10 kg 10 ಮೂಟೆ ಬದನೆಕಾಯಿ ಖಾಲಿ ಮಾಡೋಕ್ಕಾಗಲ್ಲ.
ಲೈಫೇ.
ಇನ್ನೇನು ಸಾಧನೆ ಮಾಡ್ತೀನಿ ನೀನು? 10 ಮೂಟೆ ಬದನೆಕಾಯಿ ಖಾಲಿ ಮಾಡೋಕ್ಕಾಗಲ್ಲ, ಏನು 25 ಮೂಟೆ ಅಕ್ಕಿ ತಿನ್ನೋಕ್ಕಾಗಲ್ಲ, ಇನ್ನೇನು ಮಾಡ್ತೀನಿ ಹಂಗಾದರೆ? ಆದರೆ ನೀ ತಿನ್ನೋ ಟೈಮಲ್ಲಿ ಬೇರೆಯವ್ರಿಗೆ ತಿನ್ನಿಸ್ಬೇಕು, ಅಶಕ್ತರಾದಂಥವ್ರಿಗೆ ಆ ಕೆಲಸವನ್ನು ಮಾಡು.
शन्नो भवत्वर्यमा शन्न इन्द्रो बृहस्पतिः शन्नो विष्णुरुक्रमः। नमो ब्रह्मणे नमस्ते वायो त्वमेव प्रत्यक्षं ब्रह्मासि त्वामेव प्रत्यक्षं ब्रह्म वदिष्यामि ऋतं वदिष्यामि सत्यं वदिष्यामि तन्मामवतु तद्वक्तारमवतु अवतु माम् अवतु वक्तारम्। ॐ शान्ति शान्ति शान्तिः।
ಇವರಿಗೆಲ್ಲರಿಗೂ ದೇವಾಲಯ ಇದೆ.
ಹಾಂ,
ಈಗ ಶ್ರೀವತ್ಸ ಅಂತ ಒಬ್ಬ ಹುಡುಗ ಇದ್ದಾನೆ, ಅವನಿಗೆ ಇಷ್ಟು ದೊಡ್ಡ ದೇವಾಲಯ ಇದೆ. ಅವನ ಅರ್ಚನಾ ವೃತ್ತಿಯನ್ನು ಮಾಡ್ತಾರೆ, ಅಂದರೆ ಪೂಜೆ.
ಚಿಕ್ಕ ಹುಡುಗ.
ಹಾಂ ಹೌದು, ಶ್ರೀವತ್ಸ ಅಂತ ಒಬ್ಬ ಹುಡುಗ, ಆ ಹುಡುಗನಿಗೆ ಮೇಲ್ಕೋಟೆ ಚೆಲುವನಾರಾಯಣ ಸ್ವಾಮಿ ಎಷ್ಟು ದೊಡ್ಡ ದೇವಸ್ಥಾನ ಇದೆಯೋ ಅಷ್ಟೇ ದೊಡ್ಡ ದೇವಸ್ಥಾನ ಅವ್ರಿಗೂ ಇದೆ, ಹಂಪಿ ಹತ್ರ.
ಹಂಪಿ.
ಹೌದು, ಹಂಪಿ ಹತ್ರ.
ಹ್ಞೂ
ಆನಂತರ ಎಲ್ಲರಿಗೂ ಒಂದೊಂದು ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಎಲ್ಲ ಪಳಗಲಿ ಮತ್ತು ದೇವಸ್ಥಾನದ ಪೂಜಾ ವಿಧಿವಿಧಾನಗಳನ್ನು ತಿಳ್ಕೊಳ್ಳಿ ಅನ್ನೋದಕ್ಕಾಗಿಯೇ ಅವರ ತಂದೆ ತಾಯಿಗಳಲ್ಲಿ ಬಿಟ್ಟಿದ್ದಾರೆ.
ಹಾಂ,
ಎರಡನೇದು ಅವ್ರಿಗೆ ಎಜುಕೇಷನ್ನು ಇದೆ. ಯಾವುದೇ ಎಜುಕೇಷನ್ ಏನು ನಾವು ಲ್ಯಾಪ್ಸ್ ಮಾಡಿಲ್ಲ ಅದನ್ನು.
ಮ್ಯಾಥ್ಸ್, ಸೈನ್ಸ್.
ಎಲ್ಲ ಎಲ್ಲ ಇದೆ ಅವ್ರಿಗೆ. ಇದು ಹಿಂದಿ ಇದೆ, ಸಂಸ್ಕೃತ್ ಇದೆ, ಆನಂತರ ಅವರಿಗೆ ಇಂಗ್ಲೀಷ್ ಸಪ್ರೇಟ್ ಕೋಚಿಂಗ್ ಇದೆ.
ಹ್ಞೂ ಹ್ಞೂ
ಆನಂತರ ಎಲ್ಲವೂ ಅವ್ರಿಗಿದೆ. ಸ್ವಿಮ್ ಮಾಡ್ತಾರೆ, ಹಾರ್ಸ್ ರೈಡಿಂಗ್ ಕಲ್ತ್ಕೊಳ್ತಾರೆ, ಸ್ಪೋರ್ಟ್ಸು ಎಲ್ಲವೂ ಇದೆ ಅವ್ರಿಗೆ.
ಸ್ಪೋರ್ಟ್ಸ್.
ಅವ್ರದ್ದೇನು ಸಮಸ್ಯೆ ಏನಿಲ್ಲ. ಅದ್ರ ಜೊತೆಗೆ ಇವರಿಗೆ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಇಂಥ ಚಿಕ್ಕ ಹುಡುಗರೆ ಅಂದರೆ ಈ ಚಿಕ್ಕ ಹುಡುಗರೇ ಕೂಡ ಪೂಜೆಗೆ ಹೋಗಿದ್ದಾರೆ. ಒಂದು 50-50 ಮನೆಗೆ ಪೂಜೆಗೆ ಹೋಗಿದ್ದಾರೆ ಇವರು.
ಸ್ವತಂತ್ರ
ಸ್ವತಂತ್ರಕ್ಕೆ ಹೋಗ್ತಾರೆ. ಈಗ ಅವ್ರಿಗೆ ಹೌದು, ಒಬ್ಬರು ಹೋಗ್ತಾರೆ.
ಒಬ್ಬೊಬ್ಬರೇ
ಈಗ ಅವನು ಒಬ್ಬನೇ ಹೋಗಿದ್ದಾನೆ, ಅವನೊಬ್ಬನೇ ಹೋಗಿದ್ದಾನೆ, ಇವರೊಬ್ಬನೇ ಹೋಗಿದ್ದಾನೆ,
ಅವ್ರು ತಾವೇ ಎಲ್ಲ ನಿಂತು ಮಾಡಿ ಬಂದ್ಬಿಡ್ತಾರೆ ಪೂಜೆ.
ಮಾಡ್ತಾರೆ.
ಅಷ್ಟು ತಯಾರಿ ಆಗಿದೆ, ತಯಾರಿ ಕೂಡ ಇದೆ.
ಧೈರ್ಯ ಇದೆ. ಹೌದು, ತಯಾರಿ ಇಲ್ದೇನೆ ಅವನು ಪೂಜೆಗೆ ಹೆಂಗೆ ಬರುತ್ತೆ? ಧೈರ್ಯ ಬರೋದೇ ತಯಾರಿ ಇದ್ದರೆ. ನೀವು ಬೇರೆ ಪಾಠಶಾಲೆಗಳಲ್ಲಿ 7 ವರ್ಷಗಳ ಕಾಲ ಏನು ಅಧ್ಯಯನವನ್ನು ಮಾಡ್ತಾರೆ, ನಮ್ಮ ಪಾಠಶಾಲೆಯಲ್ಲಿ 1.5 ವರ್ಷಕ್ಕೆ ಆ ಅಧ್ಯಯನ ಮುಕ್ತಾಯ ಆಗೋಗುತ್ತೆ ಅವ್ರಿಗೆ.
ಈ ಮಕ್ಕಳು ಬಂದು ಈಗ ಎಷ್ಟು ವರ್ಷ ಆಯಿತು?
ಈಗ 1 ವರ್ಷ ಮುಗಿದಿದೆ.
ಒಂದು ವರ್ಷ.
ಇವರಿಗೆ 3 ಗಂಟೆಗಳ ಕಾಲ ಪಾರಾಯಣ ಮಾಡ್ತಾರೆ ಅವರು.
ಓ.
ಪಂಚಸೂಕ್ತವಾಗ್ಬೋದು, ಪಂಚಶಾಂತಿ ಆಗ್ಬೋದು, ಉಪನಿಷತ್ಸ್ ಆಗ್ಬೋದು, ಮತ್ತು ದಿವ್ಯ ಪ್ರಬಂಧಗಳ ಕೆಲವು ಕಿಲಭಾಗ ಆಗಿರ್ಬೋದು, ಅಥವಾ ಆಗಮಗಳಿಗಾಗಿರ್ಬೋದು, ಅಥವಾ ಬೇರೆ.
ಹ್ಞೂ
ಈಗ ವಿಶ್ವಕ್ಸೇನ ಆರಾಧನೆ ಸುಮಾರು ಒಂದು 20 ನಿಮಿಷ 25 ನಿಮಿಷಗಳ ಕಾಲ ಮಾಡ್ತಾರೆ ಅವರು.
ಹ್ಞೂ ಹ್ಞೂ
ಅವ್ರನ್ನ ಏನು ಅನ್ಕೊಂಡಿದ್ರಿ ನೀವು? ಅವ್ರ ಗೃಹ ಪ್ರವೇಶಕ್ಕೆ ಹೋಗಿದ್ದಾರೆ, ಜೊತೆಗೆ ಎಲ್ಲ ಪೂಜೆಗಳಲ್ಲಿ ಬರ್ತಾರೆ, ಅವ್ರು ಪಾಲ್ಗೊಳ್ತಾರೆ, ಹೋಮಗಳನ್ನು ಮಾಡ್ತಾರೆ.
ವಾವ್. ಏನು ಪ್ರವೇಶ ಪ್ರಕ್ರಿಯೆ ಹೇಗೆ ಅರಸ್ತೀರಿ?
ಅವರ ದೇವಾಲಯ ಇರಬೇಕು ಕಂಪಲ್ಸರಿಯಾಗಿ.
ಓ, ಅದು ಮಿನಿಮಮ್.
ಹೌದು, ಮಿನಿಮಮ್ ಕ್ವಾಲಿಫಿಕೇಷನ್. ಎರಡನೇದು, ಅವನಿಗೆ ಜನಿವಾರ ಉಪನಯನವಾಗಿರಬೇಕು.
ಹ್ಞೂ
ಆಗಿದ್ದರೆ ಅವನನ್ನು ಸೇರಿಸ್ಕೊಳ್ತೇವೆ. ಹಾಗಂತಲ್ಲ, ಅವ್ರಿಗೂ ಕಲಿಸ್ಕೊಡ್ತೀವಿ, ಕಲಿಸ್ಕೊಡೋದಿಲ್ಲ ಅಂತಲ್ಲ. ಇವ್ರಿಗೆ ಅದು ಉಪಯೋಗ ಆಗುತ್ತೆ. ಉಪಯೋಗ ಅವ್ರಿಗೆ ಉಪಯೋಗವೇ ಆಗದೆ ಹೋದ್ರೆ ಏನು ಮಾಡ್ತಾರೆ ಅವ್ರು ಕೂತ್ಕೊಂಡು?
ತಾರತಮ್ಯ ಅಂತಲ್ಲ, ಈಗೇನೋ ಹೇಳ್ತಾರಲ್ಲ, ಈ ಜಾತಿ ಅಲ್ಲ.
ತಾರತಮ್ಯ ಅಂತಲ್ಲ, ತಾರತಮ್ಯ ಅಂತ ಅಲ್ಲ. ಈಗ ಉದಾಹರಣೆಗೆ ನೀವು ಇಂಜಿನಿಯರ್ ಸ್ಟೂಡೆಂಟ್ ಅಂತ ತಿಳ್ಕೊಳ್ಳಿ, ಇಂಜಿನಿಯರಿಂಗ್ ಓದ್ತೀರಿ, ಅವರು ಕೋರ್ಟ್ಗೆ ನೀವು ಹೋಗ್ಲಿಲ್ವಲ್ಲ ಅಂತ ಕೇಳಿದ್ರೆ
ಹ್ಞೂ ಆ ವಿದ್ಯೆಯಲ್ಲಿ ಬಳಕೆನೇ ಆಗಲ್ಲ.
ಆಗ ಅಷ್ಟೇ. ಇದು ಅಷ್ಟೇ, ಸಮಾಜಕ್ಕೆ ಯಾವುದು ಬಳಕೆ ಆಗುತ್ತೋ. ಈಗ ಒಂದು ಉದಾಹರಣೆ ಹೇಳ್ತೀನಿ ಕೇಳಿ. ನೀವೀಗ ನಿಮ್ಮ ಮಗನ್ನ ಪಾಶಾಗಿ ಬೆಳೆಸ್ಬೇಕು ಅಂತ ಯೋಚನೆ ಮಾಡ್ತೀರಿ. ತಲೆ ಬೋಳಿಸ್ಕೊಂಡು ಕೂತ್ಕೊಂಡ್ರೆ ಯಾವನು ಕೂತ್ಕೋತಾನೆ?
ಹ್ಞೂ
ಅವನಿಗೆ ಅದೇ ವೃತ್ತಿ, ಅದನ್ನು ತಲೆ ಬೋಳಿಸ್ಕೊಂಡು ಕೂತ್ಕೋತಾನೆ ಅವನು.
ಹ್ಞೂ
ಅಂದರೆ ಕೇವಲವಾಗಿ ಹೇಳ್ತಿಲ್ಲ ತಲೆ ಬೋಳಿಸ್ಕೊಳ್ಳೋದು ಅಂತ ಅರ್ಥ.
ಹ್ಞೂ
ಅಂದರೆ ಅದಕ್ಕಾಗಿ ಮುಡುಪಿಟ್ಟಂತಹ ಸಮಯವನ್ನು ಅವನು ಅದಕ್ಕಾಗಿ ಇಟ್ಟಿರ್ತಾನೆ.
ವಾವ್. ಹ್ಞೂ
ಆ ಸಮಯವನ್ನು ನಿಮ್ಗೆ ಇಡಕ್ಕಾದರೆ, ಅಂದರೆ ನೀವು ಈಗ ನಾನು ಕರಿಕೋಟ್ ಹಾಕಬೇಕು ಅನ್ನೋದು ನಿಮ್ಮ ಇಚ್ಛೆ ಇದ್ದರೆ ಅದಕ್ಕೆ ನೀವು ಕಡ್ಡಾಯವಾಗಿ 5 ವರ್ಷ ಓದಬೇಕೋ 3 ವರ್ಷ ಓದಬೇಕೋ ಇರುತ್ತೆ. ಹಾಗೆಯೇ ನೀವು ಈ ಕ್ವಾಲಿಫಿಕೇಷನ್ಗೆ ಬರಬೇಕು ಅಂತ ಹೇಳೋದಾದರೆ ನೀವು ಈ ರೀತಿ ಇರಬೇಕು. ಆನಂತರ ಏನದು ಕುಡುಮಿ ಏನಂದರೆ ಜುಟ್ಟನ್ನು ಬಿಡಬೇಕು, ಜನಿವಾರವನ್ನು ಹಾಕಿರಬೇಕು, ಮತ್ತು ದೇವತಾ ಪೂಜೆಗಳ ಯಾವುದಾದ್ರೂ ದೇವಾಲಯ ಇದ್ದರೆ ಅವರಿಗೆ ಅದನ್ನು ಪ್ರಾಕ್ಟಿಕಲ್ಲಾಗಿ ತೋರಿಸ್ಬೋದು. ಅದು ಇಲ್ಲದೆ ಹೋದರೆ ಹೆಂಗೆ ತೋರಿಸ್ತೀರಿ? ಹಾಗಂತ ಹೊಸಬರು ಕಲಿಬಾರ್ದು ಅಂತಲ್ಲ ಅರ್ಥ, ಕಲಿತರೆ ಉಪಯೋಗವೇನು ಅನ್ನೋದು.
ಅದನ್ನು ಎಲ್ಲಿ ಅಪ್ಲೈ ಮಾಡ್ತಾರೆ?
ಅಪ್ಲೈ ಮಾಡ್ತಾರೆ. ನಾನು ಇನ್ನೊಂದು ದೇವಸ್ಥಾನದಲ್ಲಿ ಅಪ್ಲೈ ಮಾಡಿದ್ರೆ ಮಾಡ್ಕೋ, ನಮ್ಮದೇನು ಅಭ್ಯಂತರ ಇಲ್ಲ.
ಇದು ಗುರುದಕ್ಷಿಣೆ ಉಚಿತ ಇದು.
ಕಲಿಯೋದಾದರೆ ಕಲಿ, ಎಲ್ಲ ಉಚಿತ, ಅದು ಉಚಿತ. ಅವರು ಊಟ ವಸತಿ ಎಲ್ಲ ಉಚಿತ ಸರ್.
ಓ
ದಾನ ಮಾಡಿ, ನಾನು ಹೇಳಿದ್ನಲ್ಲ ಆಗಲೇ ನಿಮಗೆ, ಆನೆಗೆ ಅಂಬಾರಿ ಬರುವಂತಹ ಟೈಮಲ್ಲಿ ಶಕ್ತಿ ಇರುತ್ತೆ, ಅದನ್ನು ಒತ್ಬಿಡಬೇಕು.
ಹ್ಞೂ
ಈಗ ಹೊರಕ್ಕೆ ಆಗಲಿಲ್ಲ ಅಂತ ಹೇಳಿದ ಪಕ್ಷದಲ್ಲಿ ಅದನ್ನು ನೋ ಯೂಸ್ ಅಂತ ತಳ್ಬಿಡ್ತೀರಿ.
ಹ್ಞೂ
ಹಾಗೆ ಇದುವೆ ನಮಗೆ ನಮ್ಮ ಶಕ್ತಿ ಇರುವಾಗ ನಾಲ್ಕಾರು ಜನಕ್ಕೆ ಉಪಯೋಗ ಮಾಡಬೇಕು. ನಾಲ್ಕಾರು ಜನಕ್ಕೆ ಉಪಯೋಗ ಮಾಡಲಿಲ್ಲ ಅಂದರೆ ನಿನ್ನ ಜೀವನ ವ್ಯರ್ಥ.
ಇಷ್ಟು ಮುಂದೆ ಬಂತು ರೀ ಕಾಲ ರೀ, ಇವೆಲ್ಲ ಯಾಕೆ ಬೇಕು ಈ ಪೂಜೆ ಪುನಸ್ಕಾರ ಇದೆಲ್ಲ? ನಾವು ನೀವು ಹೇಳಿದಾಗ ಇಂಜಿನಿಯರಿಂಗು ವಕೀಲಿಕೆನೋ ಓದ್ಕೊಂಡು ನಾವು ಹಣ ಮಾಡ್ತಾಯಿದ್ದೀವಿ, ಬದುಕಿದೀವಲ್ಲ, ಇದೆಲ್ಲ ಬಿಟ್ಬಿಡಿ ಸಾಕು, ನೀವು ಇನ್ನೂ ಪರಂಪರೆ ಸಂಸ್ಕೃತಿ ಅಂತ ಎಷ್ಟು ಹೇಳ್ತೀವಿ. ಕೆಲವರು ಪ್ರಶ್ನೆ ಕೇಳ್ತಾರೆ,
ನೀವೇನು ಕೇಳಿದ್ರಿ ಪ್ರಶ್ನೆನ?
ಯಾಕೆ ಇವೆಲ್ಲ ಬೇಕು, ಬಿಟ್ಬಿಡಿ.
ನಿಮಗೆ ಆಗ್ಬೇಕದು. ನಿನ್ನನ್ನು ಹಿಡ್ಕೊಂಡಿಲ್ವಲ್ಲಪ್ಪ ಇಲ್ಲಿ, ನೀ ಮಾಡು ನಿನ್ನನ್ನು ಹಿಡ್ಕೊಂಡಿಲ್ವಲ್ಲ, ಬಿಟ್ಬಿಡೋದ್ರೆ ನಿನಗೆ ಯಾಕೆ ಬಿಟ್ಬಿಡು. ಅವ್ರಿಗೆ ಬೇಕಾಗಿದೆ ಬಂದು ಕಲಿತಾರೆ, ನಿನಗೆ ಬೇಕಾಗಿದ್ರೆ ಕಲಿ, ಬೇಡದವ್ರೆ ಬಿಟ್ಬಿಡು. ಪೈಶಾಚಿಕ ಭಾಷೆ, ನಿಮ್ಮ ಪಿಶಾಚಿಗಳಿಗೆ ಪಿಶಾಚಿ ಥರನೇ ಹೇಳಬೇಕು. ಸಂಸ್ಕೃತ ಬಲ್ಲವ್ರಿಗೆ ಸಂಸ್ಕೃತ ಹೇಳಬೇಕು, ಕನ್ನಡ ಬಲ್ಲವರು ಕನ್ನಡ ಹೇಳಬೇಕು, ಇಂಗ್ಲೀಷ್ ಬಲ್ಲವ್ರಿಗೆ ಇಂಗ್ಲೀಷ್ ಹೇಳಬೇಕು. ಮೋದಿ ಏನು ಹೇಳ್ತಾ ಇದ್ದಾರೆ ಅಂತ ಮುಂದೆ ಸೀಟಲ್ಲಿ ಕೂತಿರೋರ್ಗೆ ಅರ್ಥವೇ ಆಗದೆ ಹೋದ್ರೆ ಇನ್ನೇನಕ್ಕೆ ಸುಮ್ಮನೆ ಹೋಗ್ಬೇಕು? ಅಥವಾ ಸಿದ್ದರಾಮಯ್ಯ ಅವ್ರು ಏನಾದ್ರು ಹೇಳ್ತಾ ಇದ್ರೆ ಅದು ನಿಮ್ಗೆ ಅರ್ಥವೇ ಆಗದೆ ಹೋದರೆ, ಅಥವಾ ಕೇಳೋಕ್ಕೆ ಇಷ್ಟವಿಲ್ಲದೆ ಹೋದ್ಮೇಲೆ ಏನಕ್ಕೆ ಹೋಗ್ಬೇಕು ಅಲ್ಲಿಗೆ? ಹಾಗೆ ನಿನಗೆ ಇಂಟ್ರೆಸ್ಟ್ ಇದ್ದರೆ ಆ ವೃತ್ತಿ ಮೇಲೆ, ಆ ವಿದ್ಯೆ ಮೇಲೆ ನಿನಗೆ ಇಂಟ್ರೆಸ್ಟ್ ಇದ್ದರೆ ಫಸ್ಟ್ ಮಾಡು, ಇಲ್ವಾ ಬಿಡು. ಸರ್, ಯಾವುದು ವಿದ್ಯೆ ಇಲ್ಲದೇ ಯಾರೂ ಹತ್ರಕ್ಕೆ ಬರಲ್ಲ. ಯಾವ ವಿದ್ಯೆನಾದರೂ ಇರಲೇಬೇಕು ಅವನಿಗೆ. ಧಾರ್ಮಿಕದವ್ರ ಹತ್ರ ಯಾರೂ ವಿದ್ಯೆ ಇಲ್ಲ, ಫೇಲ್ ಆಗಿಬಿಟ್ಟಿದ್ದಾರೆ, ಅವ್ರೇನು ಗೊತ್ತಿಲ್ಲ, ನಾವೆಲ್ಲ ಬರೀ ಸುಳ್ಳು, ಎಲ್ಲ ಗ್ರ್ಯಾಜುಯೇಟ್ಸೇ ಎಲ್ಲ. ಈಗ ನೀವು ಯಾವ್ದಾದ್ರು ಒಂದು ವಿಷಯ ಹೇಳಿದ್ರು ಆಯ್ತಪ್ಪ, ಈಗ ಕಂಟಿನ್ಯೂಸ್ ಅಷ್ಟು ಮಂತ್ರ ಹೇಳಿದ್ರೆ ನೀವು ವಿದ್ಯಾವಂತ, ಓದ್ಬಿಟ್ಟು ಹೇಳಿ ನೋಡೋಣ, ಓದ್ಬಿಟ್ಟು ಹೇಳಿ. ನೀವು ಇಂಜಿನಿಯರಿಂಗ್ ಮಾಡಿದಿರೋ ಅಥವಾ ಇನ್ನೊಂದು ಮಾಡಿದಿರೋ, ಇವ್ರು ಹೇಳ್ತಾ ಇದಾರಲ್ಲ ಮಂತ್ರನ, ತಸ್ಯೈವಂ ವಿದುಷೋ ಯಜ್ಞಸ್ಯಾತ್ಮ ಯಜಮಾನ ಶ್ರದ್ಧಾ ಪತ್ನಿ ಶರೀರ ಮದ್ಮೆ ವಿಲೋಭೆ ತ್ರಿಲೋಭಾನಿ ಬರ್ಹಿರ್ವೇ ದರ್ಶಿಕ ಹೃದಯಂ ಯೋಪಕಾಮ ಆಜ್ಯಂ ಮನ್ಯೋಪಶುಸ್ತಭೋಗ್ನಿಶ್ರಮ ಹಿತಾ ದಕ್ಷಿಣ ಅವಾಗ್ಗೋತಾ ಪ್ರಾಣಮುದ್ಗಾತ ಚಕ್ಷುರದ್ದುರ್ಮನೋ ಬ್ರಹ್ಮ ಶ್ರೋತ್ರಮಗ್ನಿರ್ಯಾವದ್. ಈ ಥರ ಬೇಕಾದಷ್ಟು ಗಂಟೆಗಟ್ಟಲೆ ಮಂತ್ರ ಹೇಳೋರಿದ್ದಾರೆ.
ಇದೆಲ್ಲ ನಾಲೆಡ್ಜು ಸರ್. ಅವ್ರಿಗೆ ಅರ್ಥ ಆಗದೆ ಹೋದ್ರೆ ಆ ನಾಲೆಡ್ಜಿನ ಯಾರಿಗೆ ಸೋಮಾರಿತನ ಜಾಸ್ತಿ ಇರುತ್ತೆ, ಅವ್ರಿಗೆ ಆ ನಾಲೆಡ್ಜ್ ಬಗ್ಗೆ ಗೊತ್ತಿಲ್ಲದೆ ಇರುತ್ತೆ, ಅವರೇ ಬೈಯೋರು, ಅವರು ಟೀಕಾಕಾರರು. ಈಗ ಉದಾಹರಣೆಗೆ ಇಂಜಿನಿಯರ್ ಬಗ್ಗೆ 4 ಪಿಲ್ಲರ್ ಇಟ್ಟರೆ ಯಾವನ ಕಂಬ ಕಟ್ಟಕ್ಕೆ ನೀನು ಓದ್ಬೇಕೇ ಇದನ್ನ ಅಂತೇಳಿದ್ರೆ ಏನು ಅರ್ಥ? ಅದು ಏನರ್ಥ ಹೇಳಿ?
ನಮ್ಗೆ ಯಾವ್ದು ಅರ್ಥ ಆಗಲ್ಲ ಅದ್ರ ಬಗ್ಗೆ ನಾವು
ಅದರ ಬಗ್ಗೆ ಟೀಕೆ ಮಾಡೋದೇ ಜಾಸ್ತಿ. ಅದಕ್ಕಾಗಿ ಇದು ಸೈನ್ಸ್. ಇದು ನೀವು ಹೇಳ್ತಾ ಇರೋದು ಮಾಡರ್ನ್ ಸೈನ್ಸ್, ನಾವು ಹೇಳ್ತಾ ಇರೋದು ಸೈನ್ಸ್. ಸೈನ್ಸ್ಗೂ modern ಸೈನ್ಸ್ಗೂ S.
So this is also science.
ಹಾಗೆ ನೀವು ಸೈನ್ಸೇ ಗೊತ್ತಿಲ್ಲದೇ ಮಾಡರ್ನ್ ಸೈನ್ಸಿಗೆ ಬಂದ್ಬಿಟ್ರೆ ಹೆಂಗೆ ಗೊತ್ತಾಗುತ್ತೆ?
ಅಂದರೆ ಈ ರಿಚುವಲ್ಸು, ನಮ್ಮ ಪರಂಪರೆ ಇವೆಲ್ಲವೂ ಸೈಂಟಿಫಿಕ್ ಬೇಸಿಸ್.
ಸೈನ್ಸಾ? 100% ಸೈನ್ಸ್ ಅಲ್ಲಪ್ಪ.
ಇನ್ನೊಂದು
ನೀವು ಹೇಳಿ, ಒಂದನ್ನು ಒಂದು ಅಳಿಸುತ್ತೆ, ಅದು ನಿಮಗೆ ಗೊತ್ತಿರ್ಬೋದು. ಒಂದನ್ನು ಒಂದು ತಿಂದ್ಕೊಳ್ಳುತ್ತೆ. ಕೀಟನ ಅಂದರೆ ಕೀಟ ಕಪ್ಪೆಯ ಆಹಾರವಾಗುತ್ತೆ, ಕಪ್ಪೆ ಹಾವಿನ ಆಹಾರವಾಗುತ್ತೆ, ಹಾವು ಹದ್ದುಗಳ ಆಹಾರವಾಗುತ್ತೆ, ಹದ್ದು ಕೀಟಗಳ ಆಹಾರ ಆಗುತ್ತೆ. ಅದೇ ರೀತಿ ನೀವು ಭರತನಾಟ್ಯವನ್ನು ಕಲೆ ನೋಡಿ, ಭರತನಾಟ್ಯದವ್ರನ್ನ ಬಂದ್ಬಿಟ್ರು. ಈಗ ಭರತನಾಟ್ಯ ಅಂತ ಜ್ಞಾಪಿಸ್ಕೊಂಡಿದ್ದ ತಕ್ಷಣ ಬಂದ್ಬಿಟ್ರು, ಗೊತ್ತಾಯ್ತಾ? ಈ ಭರತನಾಟ್ಯದವರು ಅಂಗಗಳನ್ನು ಮತ್ತು ಗೌಪ್ಯವಾಗಿ ಅಂದರೆ ಗೌರವಯುತವಾಗಿ ಅಭಿನಯವನ್ನು ತೋರಿಸ್ತಾ ಇದ್ರು. ಡಾಕ್ಟರ್ ಶಿವರಾಜ್ ಕುಮಾರ್ ಅವರಾಗಲಿ ಅಥವಾ ಇತ್ತೀಚಿನ ಬಂದ ನಟರಾಗಲಿ ಏನು ತೋರಿಸ್ತಾ ಇದ್ದಾರೆ? ಅಭಿನಯನವನ್ನು ತೋರಿಸ್ತಾ ಇದ್ದಾರೆ.
ಅಭಿನಯ ತೋರಿಸ್ತಾರೆ.
ಅವರು ಅಭಿನಯವನ್ನೇ ತೋರಿಸ್ತಾ ಇದ್ದದ್ದು, ಇವರು ಅಭಿನಯವನ್ನೇ ತೋರಿಸ್ತಾ ಇರೋದು. ಮಾಡ್ರನ್ನಾಗಿ ನಮಗೀಗ ಅಂದರೆ ಇದು ರೂಲ್ಸು. ನಮ್ಮ ಮಂಡ್ಯ ಜಿಲ್ಲೆಯವ್ರಿಗೆ ನೀವು ಫೈಟಿಂಗಿಗೆ ಬಿಟ್ಟರೆ, ಕರಾಟೆ ಕಲ್ತ್ಕೊಂಡು ಬಂದಂಥ ಚೈನಾದವರು ನಮ್ಮ ಮಂಡ್ಯ ಜಿಲ್ಲೆಯವರು ಫೈಟಿಂಗ್ ಬಿಟ್ಟರೆ ಏನು ಹೇಳ್ತಾರೆ ಹೇಳಿ? ಅವನು ಎಗ್ಗ ಮಗ್ಗ ಹೊಡೆದಾಕ್ಬಿಡ್ತಾನೆ.
ಕರಾಟೆ ಫಾಲೋ ಮಾಡೋದು.
ಅವನು ಹೊರದೇಶದವನಲ್ವಾ, ಇಷ್ಟೇ ಸಿಸ್ಟಮ್ ಇರಬೇಕು, ಹಿಂಗೇ ಫಾಲೋ ಮಾಡಬೇಕು ಅಂತ ಅವನಿಗೆ ಗೊತ್ತಿರುತ್ತೆ. ವಾ ಹೂ ಹೂ ಅಂತ ಇರ್ತಾನೆ. ಇವನು ಎಲ್ಲಿಗೆ ಬೇಕಾದ್ರೂ ಹೊಡೆದಾಕ್ಬಿಡ್ತಾನೆ. ಈ ಫಾಲೋ ಮಾಡೋದಕ್ಕೆ ತುಂಬ ಕಷ್ಟ. ಹಿಂಗೆ ಅಡ್ಡದಿಡ್ಡಿ ಹೆಂಗೆ ಬೇಕಾದ್ರೂ ಹೊಡೆದ್ಬಿಡೋದಕ್ಕೆ ಈಸಿ. ಹಾಗಾಗಿ ಇದರ ತತ್ವ ಏನು ಅಂದರೆ, ನಿಮ್ಮ ಫಾಲೋ ಮಾಡುವಂದಾಗಲೇ ಸಂಕಟ ನಿಮಗೆ. ಹೆಂಗೆ ಬೇಕಾದ್ರೂ ಇರು ಅಂತ ಹೇಳಿದ್ರೆ ನೀವು ಈ ಥರ ಆಡ್ಕೊಂಡು ಇದ್ಬಿಡ್ತೀರಿ. ಆವಾಗ ಅದನ್ನೂ ನೀವು ಅಭಿನಯ ಅಂತ ಕರೆದ್ರಿ, ಇದನ್ನೂ ನೀವು ಅಭಿನಯ ಅಂತ ಕರೆದ್ರಿ, ಇವ್ರಿಗೆ ಕೊಡುವಂಥ ಮರ್ಯಾದೆನ ಅವ್ರಿಗೆ ಕೊಡ್ತಾ ಇಲ್ಲ ನೀವು. ಈ ಪ್ರಪಂಚದಲ್ಲಿ ಬಡವ ಶ್ರೀಮಂತ, ಶಕ್ತಿಯುತ ಶಕ್ತಿಯುತ ಅಲ್ಲದೆ ಇರೋನು, ಇವೆಲ್ಲ ಏನೂ ಇಲ್ಲ. ಎರಡೇ ವಿಷಯದ ಮೇಲೆ ಹೋರಾಟ. ಒಂದು ಹೀಗೇ ನಡಿಬೇಕು ಅನ್ನೋದು ಒಬ್ಬ, ಹೇಗೆ ಬೇಕಾದ್ರೂ ನಡಿಬೇಕು ಅನ್ನೋದು ಒಬ್ಬ. ಅದ್ರ ಮೇಲೆ ಫೈಟಿಂಗ್ ಆಗೋದು.
ಓ, ಇವೆರಡರದ್ದೇ ಯಾವಾಗಲೂ ಸಂಘರ್ಷ.
ಇವೆರಡರದೇ ಫೈಟಿಂಗು, ಇವೆರಡರದೇ ಫೈಟಿಂಗು. ನ್ಯಾಯವಾಗಿ ದುಡಿಬೇಕು ಅಂತ ಒಬ್ಬ, ದುಡಿದ್ರೆ ಸಾಕು ಅನ್ನೋದು ಒಬ್ಬ. ಇವ್ರು ಎರಡರ ಮೇಲೆ ಮಧ್ಯದಲ್ಲೇ ಫೈಟಿಂಗ್ ಹೊಡಿಯೋದು.
ತಮ್ಮ ಓದು ವಿದ್ಯೆ
ಅಯ್ಯೋ, ನಾವೇನು ಓದಿಲ್ಲ ಸರ್.
ಅದನ್ನು ಶುದ್ಧ ಶುದ್ಧ ಇದೆ, ನಾನು ಶುದ್ಧ ಶುದ್ಧ ಇದೆಯಾ?
ಹಾಗಾಗಿ ಮತ್ತೆ ಹೌದು,
ಜ್ಞಾನ ಅನ್ನೋದು ಪವಿತ್ರವಾದದ್ದು.
ನಾನು ಅವನಿಗೆ ಹೇಳ್ಕೊಡ್ಬೇಕು ಅನ್ನೋದು ಶುದ್ಧ ಜ್ಞಾನ, ಇವನ ಹತ್ರ ದುಡ್ಡು ತಗೊಂಡು ಹೇಳ್ಕೊಡ್ಬೇಕು ಅನ್ನೋದು ಅಶುದ್ಧ ಜ್ಞಾನ.
ಇವನೀಗ ನನಗೆ 25,000 ರೂಪಾಯಿ ಕೊಡ್ತಾನೆ ಅಂತ ಇಟ್ಕೊಳ್ಳೋಣ. ನಾನು ಪೋರ್ಷನ್ ಕವರ್ ಮಾಡಲ್ಲ ಅವನಿಗೆ. ನೆಕ್ಸ್ಟ್ 25,000 ಬರುತ್ತೆ, ಮೂರನೇ ವರ್ಷಕ್ಕೆ ತಗೋಬೋದು ಅಂತ, 75,000 ದುಡಿಬೋದು ಅಂತ. ಏ ಇದಿಷ್ಟೇ, ಇವನಿಗೆ ಜ್ಞಾನ ಇಲ್ಲ, ಇವನಿಗೆ ನಿಧಾನಕ್ಕೆ ತಗೋತಾನೆ ಅನ್ನೋದು. ನಂಗೆ ಅದು ಆಸೆ ಇಲ್ಲದೆ ಹೋಗಿದ್ರೆ ಅವನು 3 ವರ್ಷ ಕಂಪ್ಲೀಟ್ ಮಾಡೋದನ್ನ 6 ತಿಂಗಳಿಗೆ ಕಂಪ್ಲೀಟ್ ಮಾಡೋದು. ಈಗ ಉದಾಹರಣೆಗೆ ಯೂನಿವರ್ಸಿಟಿಗಳಲ್ಲಿ 168 ಕೋರ್ಸ್ಗಳನ್ನು ಡಿಲೀಟ್ ಮಾಡಿದ್ರು, ಅದನ್ನು ತೆಗೆದಾಕ್ಬಿಟ್ರು. ಹಾಗಿದ್ರೆ ಅದನ್ನ ಇಟ್ಟಿದ್ದೇನಕ್ಕೆ? ಜನರು ಕನ್ಫ್ಯೂಸ್ ಮಾಡಿ ಅದರಿಂದ ಹಣ ತಗೊಳಕ್ಕೆ. ಫೀಸು 5,000ನೋ 3,000ನೋ ಏನೋ ಒಂದು ಫೀಸ್ ಕನ್ಫ್ಯೂಸ್ ಮಾಡಿದ್ರಲ್ಲ ನೀವು. ಈಗ ತೆಗೆದಿದ್ದ್ಯಾಕೆ? ಜನ ಬುದ್ಧಿವಂತರಾಗಿದ್ದಕ್ಕೆ ತೆಗೆದ್ರಿ, ಯಾಕೆಂದ್ರೆ ಸೇರಿಸ್ಕೊಳ್ಳಿಲ್ಲ ಅವರು.
ತಮ್ಮ ಮಕ್ಕಳನ್ನೆಲ್ಲ ಹಾಕಲಿಲ್ಲ.
ಹೌದು, ನಿಮ್ಮ ಬುದ್ಧಿವಂತಿಕೆಯಿಂದ 68 ಕೋರ್ಸ್ ಮಾಡಿದ್ರಿ, 168 ಕೋರ್ಸ್ನ. ಅವ್ರ ಬುದ್ಧಿವಂತಿಕೆನ ಆ ಕೋರ್ಸ್ಗಳಲ್ಲಿ ಯಾವುದಕ್ಕೂ ಹೋಗಲಿಲ್ಲ. ಅಂದರೆ ನೀವು ಎಷ್ಟೇ ತಗೊಳ್ಳೋದಿದ್ರು ಕೊಡೋನು ಕರೆಕ್ಟಾಗಿದ್ದರೆ ಭ್ರಷ್ಟಾಚಾರ ಆಗಕ್ಕೆ ಸಾಧ್ಯ ಇಲ್ಲ. ನೀ ಕೇಳ್ತಿ, ಬೇಡ ಬಿಡಪ್ಪ ನನಗೇನು ಮಾಡ್ಕೊಬೇಡ, ನೀನು ಇನ್ನೊಂದು 2 ವರ್ಷ ಆಗಲಿ ಅಂತ ಹೇಳ್ತೀವಿ. ಆವಾಗ ಭ್ರಷ್ಟಾಚಾರ ಆಗಕ್ಕಾಗೋದೇ ಇಲ್ಲ. ನೀ ಕೊಡ್ತೀಯ, ಅವ್ನು ತಗೋತಾನೆ, ಅದಕ್ಕೆ ಭ್ರಷ್ಟಾಚಾರ ಆಗುತ್ತೆ. ಸರ್, ಪ್ರತಿ ಒಂದರಲ್ಲೂ ಕೂಡ ಒಳ್ಳೆಯದು ಕೆಟ್ಟದ್ದು ಇದ್ದೇ ಇರುತ್ತೆ. ನಾವು ಉಪಯೋಗಿಸ್ಕೊಳ್ಳೋದ್ರ ಮೇಲೆ ಹೋಗುತ್ತೆ ಅಷ್ಟೇ ವಿಷಯ.
ಆಗಲಿ, ತಮ್ಮ ಸಮಯ ಆಯಿತು.
ಆಯಿತು.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.